ಸೊ ಈ ಪ್ಲೇಸಿಗೆ ಬಂದಾಗ ಎಲ್ಲರೂ ಮಿಸ್ ಮಾಡ್ಕೊಳ್ಳೋದೇ ಪ್ರಾಣಿಗಳನ್ನು. ಯಾವುದಾದ್ರೂ ಬೇರೆ ಕಡೆ ಇರುವಂಥ ಝೂಗಳಿಗೆಲ್ಲ ಹೋದಾಗ ಅಲ್ಲಿ ಪ್ರಾಣಿಗಳನ್ನು ನೋಡಿದಾಗ ಒಂದ್ಸತಿ ನಮ್ಗೆ ನೆನಪಾಗೋದು ನಮ್ಗೆ ಈ ಝೂನೇ. ಸುಮಾರು ಮಿಸ್ ಮಾಡ್ಕೊಳ್ತೀವಲ್ಲ ಪ್ರಾಣಿಗಳನ್ನು, ಝೂಗಳನ್ನು ನೋಡಬೇಕು ಅಂದರೆ ಸುಮಾರು ದೂರನೇ ಹೋಗಬೇಕು ಅಂತ ಅಂದ್ಕೊಳ್ತೀವಿ. ಬಟ್ ನಮ್ಮ ಶಿರ್ಸಿಲೇ ಒಂದು ಮಿನಿ zoo ಥರ ಇದೆ, ಅದೇ amazing pet planet. ಅದೊಂದು ರೆಸ್ಕ್ಯೂ ಸೆಂಟರ್. ಸುಮಾರು ಪ್ರಜಾತಿಯ ಪ್ರಾಣಿಗಳು ನಮಗಲ್ಲಿ ನೋಡೋಕೆ ಸಿಗತ್ತೆ. ಈ ಪ್ಲೇಸಿಗೆ ಬಂದಾಗ ಪ್ರಾಣಿಗಳನ್ನು ನೋಡ್ಬೇಕನ್ಸುತ್ತೆ. ಅಲ್ಲಿ ಹೋಗಿ ಯಾವ್ಯಾವ ಪ್ರಾಣಿಗಳಿದೆ ಅಂತ ನೋಡ್ಕೊ ಬರೋಣ, ಹಾಗೆ ಆ ಪ್ಲೇಸನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋಣ. ಆಲ್ರೆಡಿ ನಾನು ಸುಮಾರು ಸತಿ ಆ ಪ್ಲೇಸಿಗೆ ಹೋಗಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಆ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ.
ಈ amazing pet planet ಅನ್ನೋದು ಒಂದು animal rescue centre. ಅದಿರೋದು sirsi ಯ ಬನವಾಸಿ ರೋಡಿನಲ್ಲಿರುವಂತಹ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಬನ್ನಿ, ಅಲ್ಲಿ ಯಾವ್ಯಾವ ಪ್ರಾಣಿಗಳಿದೆ, ಪಕ್ಷಿಗಳಿದೆ ಅಂತ ನಿಮಗೆ ತೋರಿಸ್ತೀನಿ.
ಸೊ ನಾವೀಗ ರೀಚ್ ಆಗಿದ್ದೀವಿ ಅಮೇಝಿಂಗ್ ಪೆಟ್ ಪ್ಲಾನೆಟ್ಗೆ. ಇದು zoo ಅಲ್ಲ, ಇದೊಂದು ಪ್ರಾಣಿಗಳ ರೆಸ್ಕ್ಯೂ ಸೆಂಟರ್. ವೆಟರ್ನರಿ ಡಾಕ್ಟರ್ ಆದಂತಹ ರಾಜೇಂದ್ರ ಅವರು ಈ ಪೆಟ್ ಪ್ಲಾನೆಟನ್ನು ನಡೆಸ್ತಿದ್ದಾರೆ. ಸೊ ಬನ್ನಿ ಒಳಗೋಗೋಣ.
ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಇದೆ.
ಸೊ ಇಲ್ಲೊಂದು ಕುದುರೆ ನೋಡೋಕೆ ಸಿಗುತ್ತೆ. ಫಸ್ಟ್ ಎಂಟ್ರ್ ಆಗಿದೆ. ಇದ್ರ ಹೆಸರು ಡಿಂಪಿ ಅಂತ. ಈ ಡಿಂಪಿಗೆ ಒಂದು ಕಣ್ಣಿಲ್ಲ. ಬಂದಂತಹ ಮಕ್ಕಳಿಗೆ ಕುಳಿಸ್ಕೊಂಡು ಸವಾರಿಗಳನ್ನು ನೀಡುತ್ತೆ. ಸೊ ಬಂದಂತಹ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಕೂಡ ಆಯಿತು, ಆ ಪ್ರಾಣಿಗೆ ಆಸರೆ ಕೂಡ ಆಯಿತು. ಫಸ್ಟ್ ನಾವು ಇಲ್ಲಿ ನೋಡೋದೇ ಆಸ್ಟ್ರಿಚ್ ಪಕ್ಷಿಗಳನ್ನು. ಒಂದು ಚಿಕಿತ್ಸೆಗಾಗಿ ಬಂದಂತಹ ಒಂದು ಪಕ್ಷಿ. ಇದರ ಗಂಟ್ಲ ಹತ್ರ ನೋಡ್ಬೋದು ನೀವು, ಒಂದು ಸ್ಟಿಚ್ ಹಾಕಿದ್ದಾರೆ. ಡ್ಯಾಮೇಜ್ ಆಗಿರುವಂತಹ ಪಕ್ಷಿ ಇದು. ಸೊ ಇದಕ್ಕೇನಾಗಿತ್ತು ಅಂದರೆ ಫುಲ್ ಗಂಟ್ಲ ಹತ್ರ ಕ್ರ್ಯಾಕ್ ಬಂದು ಯಾರು ನೋಡ್ಕೊಳ್ಳೋರೇ ಇರಲಿಲ್ಲ. ಸೊ ಇಲ್ಲಿಗೆ ತಂದು ಅದಕ್ಕೆ ಚಿಕಿತ್ಸೆಯನ್ನು ಕೊಟ್ಟು ಅದನ್ನು ಈಗ ಸರಿ ಮಾಡಿ ಜನರಿಗೆ ನೋಡೋ ಸಲುವಾಗಿ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಸಾಕಷ್ಟು ನಾಯಿಗಳು ಇಲ್ಲಿ ನೋಡೋಕೆ ಸಿಗತ್ತೆ. ಈ ಪ್ರಾಣಿಗಳನ್ನು ಸಾಕೋದು ಅಷ್ಟು ಸುಲಭ ಅಲ್ಲ. ಏನೋ ಒಂದು ಖುಷಿ ಸಿಗತ್ತೆ ಅಂತ ತೊಗೊಂಡು ಬಂದು ಸಾಕ್ಬಿಡ್ತೀರಾ, ಹೋಗ್ತಾ ಹೋಗ್ತಾ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ಅದನ್ನು ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಬಿಟ್ಟಾಕ್ಬಿಡ್ತೀರಾ. ಅವುಗಳು ರೋಡಲ್ಲಿ ಹೋಗಿ ಅಥವಾ ಎಲ್ಲೆಲ್ಲೋ ಹೋಗಿ ಆಕ್ಸಿಡೆಂಟ್ ಆಗು ಅಥವಾ ಏನೇನೋ ಡ್ಯಾಮೇಜ್ ಮಾಡಿಕೊಂಡು ಬಿದ್ದಿರ್ತವೆ, ತೊಂದರೆಗಳನ್ನು ಅನುಭವಿಸ್ತಿರ್ತವೆ. ಅಂತಹ ಪ್ರಾಣಿಗಳನ್ನು ಇಲ್ಲಿ ತಂದು ಪಾಪ ಸಾಕ್ತಿದ್ದಾರೆ, ನೋಡ್ಕೊಳ್ತಿದ್ದಾರೆ. ಇಲ್ಲಿ ನೋಡಿ, ಸುಮಾರು ಪ್ರಜಾತಿಯ ನಾಯಿಗಳು ಇಲ್ಲಿ ನೋಡ್ಬೋದು. ಸುಮಾರು ದೊಡ್ಡ ದೊಡ್ಡ ಮನೆಗಳಲ್ಲಿ ಕೂಡ ಸಾಕುವಂತಹ ನಾಯಿಗಳೇ ಇಲ್ಲಿದೆ. ಬಟ್ ಆದರೆ ಅದನ್ನು ನೋಡ್ಕೊಳ್ಳುವಂತಹ ಕೆಪಾಸಿಟಿ ನಿಮ್ಮ ಹತ್ರ ಇಲ್ಲ ಅಂದರೆ ದಯವಿಟ್ಟು ಪ್ರಾಣಿಗಳನ್ನು ಸಾಕೋಕೆ ಮಾತ್ರ ಹೋಗಬೇಡಿ. ನೋಡಿ, ಕೊನೆಯದಾಗಿ ಅವುಗಳ ಪರಿಸ್ಥಿತಿ ಹಿಂಗಾಗ್ಬಿಡತ್ತೆ.
ಇವುಗಳನ್ನು ಮೇಂಟೈನ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಸ್ ಇದೆ ಇದನ್ನ ಮೇಂಟೈನ್ ಮಾಡಬೇಕು ಅಂದರೆ. ಪಕ್ಷಿಗಳನ್ನ ಇಗ್ವಾನ ಅಂತ ಕರೀತಾರೆ. 1 2 3 4 5 ಇದೆ. ಸೊ ಇವುಗಳು ಕೂಡ ಒಂದು ರೆಸ್ಕ್ಯೂ ಆಗಿರುವಂತಹ ಪಕ್ಷಿಗಳೇ. ಒಂದು ಟೈಮಲ್ಲಿ ಡೈನೋಸಾರ್ ನೋಡೋಕ್ಕೂ ಹಿಂಗೆ ಇತ್ತು ಅನ್ಸುತ್ತೆ. ನೋಡಿ ಇಲ್ಲಿ ನಮ್ಮ ಜನ್ರೇಷನ್ನ ಡೈನೋಸಾರ್ ಅಂದ್ರೆ ತಪ್ಪಾಗಲ್ಲ, ಒಂದು ಟೈಮಲ್ಲಿ ಡೈನೋಸಾರ್ ಕೂಡ ಹೀಗೆ ಇತ್ತು ಅನ್ಸುತ್ತೆ. ನೋಡಿ ಅವುಗಳ ಕಣ್ಣುಗಳನ್ನ. ಬನ್ನಿ, ಇನ್ನೂ ಸುಮಾರು ಪ್ರಾಣಿಗಳಿದೆ ನೋಡೋಣ. ಒಂಟೆ. ಸೊ ಈ ಒಂಟೆ ಕೂಡ ರೆಸ್ಕ್ಯೂಗಾಗಿನೇ ಬಂದಿರೋದು. ಈ ಒಂಟೆಗೆ ಏನಾಗಿತ್ತು ಅಂದ್ರೆ ಸ್ಕಿನ್ ಅಲರ್ಜಿ ಆಗಿತ್ತು. ಫುಲ್ಲು ಸ್ಕಿನ್ಗಳಿಗೆ ಹುಳಗಳು ತುಂಬ್ಕೊಂಡ್ಬಿಟ್ಟಿತ್ತು. ಈ ಒಂಟೆಗೆ ಚಿಕಿತ್ಸೆ ಕೊಟ್ಟು ಈ ಒಂಟೆನ ಈಗ ಸರಿ ಮಾಡಿದ್ದಾರೆ. ಈಗ ನೋಡಿ, ಒಂಟೆ ಮೊದಲು ಬಂದಾಗ ಈ ಒಂಟೆ ಸಿಕ್ಕಾಪಟ್ಟೆ ಬಾರೀಕಾಗಿ ಸಪೂರ ಆಗ್ಬಿಟ್ಟಿತ್ತು. ಇವಾಗ ನೋಡಿ ಸಖತ್ತಾಗಿ ಚೆನ್ನಾಗಿ ದಷ್ಟಪುಷ್ಟ ಆಗಿದೆ, ನೋಡೋಕ್ ಕೂಡ ಹೆಲ್ದಿಯಾಗಿ ಕಾಣುತ್ತೆ. ಸೊ ಹಾಗೆ ಇಲ್ಲಿ ಸುಮಾರು ಚಿಕ್ಕ ಪುಟ್ಟ ಪುಟ್ಟ ಪ್ರಾಣಿಗಳಿದೆ. ಹ್ಯಾಮ್ಸ್ಟರ್ಸ್, ಇದನ್ನ ಮನೇಲೆಲ್ಲ ಸಾಕ್ತಾರೆ ನೋಡಿದ್ರಲ್ಲ. ಇದೆಲ್ಲ ಮನೆಯಲ್ಲಿ ಸಾಕುವಂತಹ ಪ್ರಾಣಿಗಳು. ನೋಡೋಕ್ ಇಲಿ ತರ ಇರತ್ತೆ, ತಗೊಂಡೋಗಿ ಸಾಕ್ ಬಿಡೋಣ ಅನ್ಸುತ್ತೆ. ಆದ್ರೆ ಸೊ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದ್ರೆ ದಯವಿಟ್ಟು ಸಾಕಕ್ ಹೋಗ್ಬೇಡಿ. ಇಂಥ ಪ್ಲೇಸಿಗೆ ಬಂದು ಇಂಥ ಪ್ರಾಣಿಗಳನ್ನ ನೋಡಿ ಖುಷಿ ಪಡಿ. ಮೊದಲೆಲ್ಲ ಸುಮಾರು ಮನೆಗಳಲ್ಲಿ ಪಾರಿವಾಳ ಹೆಂಗ್ ಸಾಕ್ತಿದ್ರಲ್ಲ ಹಾಗೆ ಮೊಲಗಳನ್ನ ಸಾಕ್ತಿದ್ರು. ಮೊಲಗಳನ್ನ ಸಾಕುವುದಷ್ಟು ಈಸಿ ಅಲ್ಲ. ಸೊ ಇಂಥ ಜಾಗದಲ್ಲಿ ಆ ಮೊಲವನ್ನ ನೋಡ್ಕೊಳ್ತಿದ್ದಾರೆ. ಸೊ ನೀವು ಕೂಡ ಬಂದು ಈ ಮೊಲನ ಇಲ್ಲಿ ನೋಡ್ಬೋದು. 3 ಬಾತ್ಕೋಳಿ ಇದೆ, 2 ಪುಟ್ಟ ಪ್ರಜಾತಿಯ ಆಕಳುಗಳಿದೆ. ಏಯ್ ನಿಲ್ರೋ, ಅವೆಲ್ಲವೂ ಕೂಡ ಆ ಪ್ರಜಾತಿಯ ಆಕಳುಗಳೇ. ಅದು ಬೆಳೆಯೋದೇ ಇಷ್ಟೇ ಹೈಟು. ಅದು ನೋಡಿ ಎಷ್ಟು ಕ್ಯೂಟಾಗಿ ಕಾಣತ್ತದು. ಸೊ ಇಲ್ಲಿ 2 ಟರ್ಕಿ ಕೋಳಿ ಇದೆ. ಒಂದು ಉತ್ತರ ಭಾರತದಲ್ಲಿ ಆ ಟಗರುಗಳನ್ನ ನೋಡೋಕ್ ಸಿಗತ್ತೆ, ಉತ್ತರ ಭಾರತದ ಪ್ರದೇಶಗಳಲ್ಲಿ. ಸೊ ಆ ಒಂದು ಟಗರು ಅಲ್ಲಿದೆ ನೋಡ್ರಿ, ಕೋಡ್ ನೋಡಿ ಹೆಂಗಿದೆ ಅಂತ. ಸೊ ಅಂಥದ್ದೇ 2 ಪನ್ನಲಾಲ್, ಪನ್ನಲಾಲ್, ಹೇ ಪನ್ನಲಾಲ್, ಪನ್ನಲಾಲ್ ಮಲ್ಕೋಣ ಸಾಕಾಯ್ತು, ಜಾತ್ರೆ ಮುಗೀತಲ್ಲ.
ಕೆಳಗ್ ನೋಡು, ಕೆಳಗೆ.
ಹಾಗೆ ಇಲ್ಲಿ ನೋಡಿ ಒಂದು ಕುರಿ ಇದೆ, ಹಾಗೆ ಒಂದು ಕಲರ್ ಕಲರ್ ಬಾತ್ಕೋಳಿ. ಸೊ ಸುಮಾರು ಜನರ ಮನೇಲಿ ಬೆಕ್ಕಿರತ್ತೆ, ಅವೆಲ್ಲವೂ ಕೂಡ ಸಿಟಿ ಬೆಕ್ಕುಗಳು ಅಂತ ಕರೀತಾರೆ. ಸೊ ಪರ್ಷಿಯನ್ ಕ್ಯಾಟ್ಸ್ ಆ ಥರ ಸುಮಾರು ಪ್ರಜಾತಿಗಳು ನಮ್ಗೆ ನೋಡೋಕ್ ಸಿಗುತ್ತೆ. ಅದರಲ್ಲಿ ಇಂತಹ ಕ್ಯಾಟ್ಸ್ಗಳು. ಸೊ ಅಂಥ ಕ್ಯಾಟ್ಸ್ಗಳು ಕೂಡ ನೀವು ಸಾಕ್ತೀರಾ, ಅದೇನಾದ್ರೂ ತ್ರಾಸ್ ಕೊಡ್ತಾ ಇದೆ, ಕಿತಾಪತಿ ಮಾಡ್ತಿದೆ ಅಂದ್ಕೊಳ್ಳೆ ಅದನ್ನ ದೂರ ಹೋಗಿ ಬಿಟ್ಟು ಬರ್ತೀರಾ. ಅವುಗಳಿಗೆ ಆದಂತಹ ಒಂದು ವಿವಿಧ ಶೈಲಿಯ ಆಹಾರ ಪದ್ಧತಿ ಕೂಡ ಇರುತ್ತೆ. ಸೊ ಅದನ್ನ ನಾವು ನೋಡ್ಕೊಳ್ಳಿಲ್ಲ ಅಂದ್ರೆ ಅಂತಹ ಪ್ರಾಣಿಗಳಿಗೆ ತುಂಬಾ ತೊಂದರೆ ಆಗತ್ತೆ. ಸೊ ಅದೇ ರೀತಿ ನೋಡಿ ಇಲ್ಲಿ ಪರ್ಷಿಯನ್ ಕ್ಯಾಟ್ ಇದೆ, ಬೀದಿ ಕ್ಯಾಟ್ ಇದೆ, ಎಲ್ಲ ರೀತಿಯ ಬೆಕ್ಕುಗಳು ನಮ್ಗೆ ಇಲ್ಲಿ ನೋಡೋಕ್ ಸಿಗತ್ತೆ.
ಇಗ್ವಾನ ಆ ಥರ ಪ್ರಜಾತಿಯ ಉಡಗಳು. ಇಲ್ಲಿ ಹಾಗೆ ಇಲ್ಲಿ ಆಮೆಗಳಿದೆ, ಸುಮಾರು ಆಮೆಗಳಿದೆ. ರೆಸ್ಕ್ಯೂ ಸೆಂಟ್ರಲ್ಲಿ ಇಷ್ಟ ಆಗಿದ್ದೆ ಪಾರಿವಾಳಗಳು. ಈ ಪಾರಿವಾಳಗಳನ್ನ ಬಿಡ್ತಾರೆ, ಅವುಗಳು ಬಂದು ನಮ್ಮ ಕೈ ಮೇಲೆ ಕೂರುತ್ತೆ. ಸೊ ಇವಾಗ ಅದನ್ನ ಬಿಡ್ತಾರಂತೆ. ಇದನ್ನು ಆಸ್ಟ್ರಿಚ್ ಡಾನ್ಸ್ ಮಾಡ್ತಿದೆ ನೋಡಿ.
ಸಾಮಾನ್ಯವಾಗಿ ನಮಗೆ ಪಾರಿವಾಳಗಳು ಕಂಡು ಬರೋದೇ ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರುವಂತಹ ಸ್ಥಳಗಳಲ್ಲಿ ನಮಗೆ ಪಾರಿವಾಳಗಳು ಕಂಡುಬರುತ್ತೆ. ಅಂತಹ ಸ್ಥಳಗಳಲ್ಲಿ ಸುಮಾರು ಪಾರಿವಾಳಗಳಿಗೆ ಹೊಡೆತ ಬೀಳ್ತಿರುತ್ತೆ, ಗಾಯಗಳಾಗ್ತಾ ಇರುತ್ತೆ. ಆ ಗಾಯಗೊಂಡಂತಹ ಪಾರಿವಾಳಗಳನ್ನು ಇಲ್ಲಿಗೆ ತಂದು ಅವುಗಳಿಗೆ ಚಿಕಿತ್ಸೆಯನ್ನು ನೀಡಿ ಪುನಃ ಹಾರುವಂತೆ ಮಾಡ್ತಾರೆ.
ಇಲ್ಲಿ ಪ್ರಾಣಿ ಅಷ್ಟೇ ಅಲ್ಲ, ಸುಮಾರು ಪಕ್ಷಿಗಳು ಕೂಡ ಇದೆ. ಸೊ ಬನ್ನಿ ಪಕ್ಷಿಗಳನ್ನು ನೋಡೋಣ. ಗೋಲ್ಡನ್ ಪಿಜನ್, ಇದನ್ನು ಅದೇ ಪ್ರಜಾತಿಯ ಪಕ್ಷಿಗಳು. ಇದು ಸ್ಪೆಷಲ್ ಹಕ್ಕಿ, ಇದು ಮಿಮಿಕ್ರಿ ಮಾಡತ್ತೆ. ಇಷ್ಟು ದಿನ ಅಕ್ಕಪಕ್ಕ ಕಾಗೆ ಕೂಗೋದು ನೋಡಿ ತಾನು ಕೂಡ ಕಾಗೆ ಥರನೇ ಕೂಗ್ತಾ ಇದೆ.
ಗುಬ್ಬಿಗಳು, ಕಲರ್ ಕಲರ್ ಗುಬ್ಬಿಗಳು. ಹಾಗೆ ಇಲ್ಲೊಂದು ಕೋಳಿ ಇದೆ ನೋಡಿ, ಏನಂತಾರೆ ಗೊತ್ತಿಲ್ಲ, ಬಟ್ ಆದರೂ ನೋಡೋಕೆ ಚೆನ್ನಾಗಿದೆ. ಒಳ್ಳೆ ಪೊಮೋರಿಯನ್ ನಾಯಿ ಮರಿ ಥರ ಇದೆ, ಬಟ್ ಆದರೆ ಇದು ಕೋಳಿಗಳು. ಹಾಗೆ ಇಲ್ಲಿ ಸಾಕಷ್ಟು ಪಕ್ಷಿಗಳಿದೆ, ಇನ್ನು ನೋಡೋಣ ಬನ್ನಿ. ಸೊ ಇಲ್ಲೊಂದು ಲಿಸರ್ಡ್ ಇದೆ.
ಕಳಿಸಿ ಬಂದೆ.
ಸೊ ಅದ್ರ ಬೆನ್ನು ನೋಡಿ ಡ್ಯಾಮೇಜ್ ಆಗಿದೆ, ಅದು ಹೊಡೆತ ಬಿದ್ದಿರೋ ಬೆನ್ನು.
ಹಾ, ಒಂದು ಸೆಕೆಂಡ್ ತೋರ್ಸ್ಕೊಂಡು ಬಂದ್ಬಿಡ್ಲಾ? ನಾನು ಅಲ್ಲಿ ನೀನು ಬರ್ತೀಯಾ?
ಸೊ ಬ್ಯಾಕ್ ಬೋನ್ ಅದರದ್ದು ಮುರಿದೋಗಿದೆ.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
ಸೊ ಅದನ್ನು ಕೂಡ ಇಲ್ಲಿ ರೆಸ್ಕ್ಯೂ ಮಾಡಿ ಅದನ್ನು ನೋಡ್ಕೊಳ್ತಿದ್ದಾರೆ.
ಯಾಕಂದ್ರೆ ಸುಮಾರು ಕಡೆ ಇನ್ನೂ ಪ್ರಚಾರನೇ ಇಲ್ಲ ಇದ್ರದ್ದು. ಸೊ ಇದನ್ನ ನಿಮ್ದು ಇನ್ಸ್ಟಾದಲ್ಲಿ ನಿಮ್ ಗ್ರೂಪ್ ಅಲ್ಲಿ ನೋಡಿದವರು ಮತ್ತೆ ಇದು ಎಲ್ಲಿದು ಅಂತ ಹಿಂಗ್ ಬರ್ತಾ ಹೋಗ್ಲಿ ಅಂತ ಅದಕ್ಕೆ ಹೇಳ್ತಾ ಇದ್ವಿ.
ಗೊತ್ತೇ ಇಲ್ಲ.
Amazing pet planet 334 ಅಂತ.
334, ಹೌದು, 334.
ಪ್ರಪಂಚದ ಅತಿ ಚಿಕ್ಕ ಹೆಬ್ಬಾವಣ.
ಹೆಬ್ಬಾವಲ್ ಬರುತ್ತೆ. ನುಂಗ್ತು ಅಂದ್ಬಿಟ್ರೆ 12 ದಿನ ಏನೂ ತಿನ್ನಲ್ಲ. 12 ಡೇಸ್ ನಂತರ ಒಂದ್ಸಲ ಟಾಯ್ಲೆಟ್ ಮಾಡುತ್ತೆ. ಮಾಡಿದ ತಕ್ಷಣ ಮತ್ತೆ ಹಂಟಿಂಗಿಗೆ ರೆಡಿ ಆಗುತ್ತೆ ಅದು. ಆ ಥರ.
ಇವಾಗ ಹೊಟ್ಟೆ ಫುಲ್ ಆಗಿದೆ ಅನ್ಸುತ್ತೆ.
ಹಾ, ಈಗ ಫುಲ್ ಆಗಿದೆ ಈಗ.
ನೀವು ಮುಟ್ಟವನ ಕೇಳೋರು ನಮಸ್ಕಾರ.
ಇಲ್ಲ ಇಲ್ಲ,
ಹಾ, ಗಟ್ಟಿ
ನಿಂಗೆ ಏಟ್ತ್ ಅಲ್ಲಿ, ಏಟ್ತ್ ಇಲ್ಲ ನೈನ್ತ್ ಟೆಂತ್ ಈ ಮೂರು ಇದ್ರಲ್ಲಿ ಬರುತ್ತೆ ನಿಮ್ಗೆ. ಅದು MPB ಅಂತ ಉಭಯವಾಸಿಗಳು ಅಂತ ಬರುತ್ತೆ ಅದ್ರಲ್ಲಿ ಇರ್ತದೆ. ಅವಾಗ ಸಲಾಮಂಡರ್ ಅಂತ ಬರುತ್ತೆ, ಅವಾಗ ಇದನ್ನ ನೆನ್ಪು ಮಾಡ್ತಾವ.
ಹ್ಞೂ
ಇದು ಇಲ್ಲಿದೆ.
ಅಷ್ಟೇ.
ಈ ಗಿಳಿಗೆ ಹುಟ್ಟಾನೆ ಕಣ್ಣಿಲ್ಲ. ಅದು ಸಣ್ಣ ಮರಿ ಇದ್ದಾಗ ಅದು ಬೆಂಗಳೂರಿಂದ ನಮ್ಮ ಹತ್ರ ತಂದ್ಕೊಟ್ಟಿದ್ದು.
ಹಾಂ ಹಾಂ ಹಾಂ
ಫೀಡ್ ಮಾಡಿ ಇಷ್ಟು ದೊಡ್ಡ ಮಾಡಿದ್ದೇವೆ. ಈಗ ಕಣ್ಕಾಣಲ್ಲ, ಬಟ್ ಓಕೆ. ಅದ್ರದ್ದು ಟೇಲ್ಸ್ ಎಲ್ಲ ಪಿಂಪಲ್ಸ್ ಎಲ್ಲ ಆಗ್ಬಿಟ್ಟು ಅದಕ್ಕೆ ಫುಲ್ ಟೇಲ್ ಪ್ರಾಬ್ಲಮ್ ಇತ್ತು. ಅದನ್ನ ಬೆಂಗಳೂರಿಂದ ಕಳ್ಸ್ಕೊಟ್ಟಿದ್ದು. ಈಗೆಲ್ಲ ಆರಾಮಾಗಿದೆ ಇವಾಗ.
ಹಾಂ ಹಾಂ
ಅದು ಶುಗರ್ ಗ್ಲೈಡರ್ ಅಂತ, ಅದು ಆಸ್ಟ್ರೇಲಿಯಾದ ಅಳಿಲದು.
ಹಾಂ ಹಾಂ ಹಾಂ
ಅದು ಕಾಂಗ್ರೂ ತರ ಪೌಚಲ್ಲೇ ಮರಿ ಮಾಡ್ಕೊಳುತ್ತೆ.
ಅದೊಂದು ಜಾಸ್ತಿ ಅವಳಿದೆ.
ಒಳಗೋಯ್ತದು. ಅದು ಆಸ್ಟ್ರೇಲಿಯಾದ ಆಲ್ಮೋಸ್ಟ್ ಮೆಮಲ್ಸ್ ಎಲ್ಲಾನು ಪೌಚಲ್ಲೇ ಮರಿ ಮಾಡ್ಕೊಳ್ಳೋದು.
ಆಗುತ್ತೆ. ಸೊ ಇಂತಹ ಗಿಳಿಗಳು ನೀವು ನೋಡಬೇಕು ಅಥವಾ ಇಂತಹ ಗಿಳಿಗಳನ್ನು ನೀವು ಕೈ ಮೇಲೆ ತಗೊಳ್ಬೇಕು ಅಂದರೆ Instagram amazing pet planet 334 ಅಂತ ಒಂದು ID ಇದೆ.
334.
ಸೊ ಅದನ್ನು ಫಾಲೋ ಮಾಡಬೇಕಾಗತ್ತೆ. ಸೊ ಅದನ್ನು ಮಾಡಿರೋ ಉದ್ದೇಶ ಏನಂದರೆ ಸುಮಾರು ಜನರಿಗೆ ತಲುಪಲಿ ಅಂತ. ಸೊ ಎಷ್ಟು ಜನ ಬರ್ತಾರಲ್ಲ ಅಷ್ಟು ಈ ಪ್ರಾಣಿಗಳಿಗೆ ಹೆಲ್ಪ್ ಆಗುತ್ತೆ. ಸೊ ಇದೊಂದು zoo ಅಲ್ಲ, ಇದೊಂದು ರೆಸ್ಕ್ಯೂ ಸೆಂಟರ್. ಇಲ್ಲಿ ಬಂದಂತಹ ಪ್ರಾಣಿಗಳು ಪಕ್ಷಿಗಳು ಒಂದು ಟ್ರೀಟ್ಮೆಂಟ್ ಸಲುವಾಗಿ, ಒಂದು ರಿಕವರಿ ಸಲುವಾಗಿನೇ ಬಂದಿರತ್ತೆ. ಇಲ್ಲಿ ನೋಡಿ, ಇದಕ್ಕೆ ಗೋಲ್ಡ್ ಅಂದರೆ ಇಷ್ಟ ಅನ್ಸುತ್ತೆ.
ಹಾ, ಗೋಲ್ಡ್, ಅವ್ರಿಗೆ ಗೋಲ್ಡ್ ಸಿಲ್ವರ್ ಇದು ಅಷ್ಟೇ.
ಕಲರಿಗೆ ಅಟ್ರಾಕ್ಟ್ ಆಗ್ತದೆ.
ಹಾ,
ಆಕ್ಚುಲಿ ಇದು ಏನಂದ್ರೆ ನಾವು ಇದು ನಮ್ಮ Uttara Kannada district first animal rescue centre ಇದು. ಈ ಎಲ್ಲ ಕಡೆಗಳಲ್ಲೂ ಹೊಡೆತ ಬಿದ್ದಿರುವಂಥ ಪ್ರಾಣಿ ಪಕ್ಷಿಗಳನ್ನೆಲ್ಲ ಇಲ್ಲಿ ತಂದು ನಾವು ಸಾಕ್ತಾ ಇದ್ದೇವೆ. ನಮ್ಗೆ ಯಾವುದು ಗೌರ್ಮೆಂಟಿಂದ ಏನೂ ಫಂಡ್ಗಳಿಲ್ಲ. ಸೊ ಅದ್ರ ಸಲುವಾಗಿ ನಾವು ಇದಕ್ಕೆ ಕೆಲವೊಂದು ನಿರ್ದಿಷ್ಟ ಒಂದು ಶುಲ್ಕ ಅಂತ ಮಾಡಿಬಿಟ್ಟು ಆ ದುಡ್ಡಲ್ಲಿ ಇವರಿಗೆಲ್ಲ ಯೂಸ್ ಮಾಡ್ತಾ ಇದ್ದೇವೆ, ಊಟಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದೇವೆ. ನಾವು ಫಸ್ಟ್ ಇದು ರೆಸ್ಕ್ಯೂ ಸೆಂಟರ್ನ ಅಂದರೆ ಮಾಡೋಕ್ಕಿಂತ ಮೊದಲು ಎಲ್ಲ ರೋಡಲ್ಲಿ ಹೊಡೆತ ಬಿದ್ದಿರೋಂಥ ಪ್ರಾಣಿಗಳಿಗೆ ನಾವು ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಅಲ್ಲೇ ಬಿಟ್ಬಿಡ್ತಿದ್ವಿ. ಬಟ್ ಅವ್ರು ಎಲ್ಲಿ ಹೋಗಿ ಇರ್ತಿದ್ವೋ ಸಾಯ್ತಿದ್ವೋ ಏನೂ ಗೊತ್ತಾಗಲ್ಲಾಗಿತ್ತು. ಸೊ ಅದಕ್ಕೆ ನಮ್ಗೆ ಬೇಜಾರಾಗ್ತಿತ್ತು. ಅದಕ್ಕೆ ನೋಡೋಣ ಏನು ಮಾಡೋದು ಅಂತ ಹೇಳ್ಬಿಟ್ಟು ಕಡೆಗೆ ನಂತರ ತುಂಬ ಕಡೆ ಎಲ್ಲ ನಾನು ಮೊರೆ ಹೋದೆ. ಅಂದರೆ ನಮಗೆ ಒಂದು ರೆಸ್ಕ್ಯೂ ಸೆಂಟ್ರಿಗೆಲ್ಲ ಪ್ಲೇಸ್ ಕೊಡಿ ಗೌರ್ಮೆಂಟಿಂದ ಎಲ್ಲ ಕೇಳಿ ಎಲ್ಲ ಇದು ಮಾಡಿದ್ವಿ. ಬಟ್ ಅದು ಯಾವುದೂ ಆಗಿಲ್ಲ. ಸೊ ಆವಾಗ ನಮ್ಮದೇ ಇಲ್ಲಿ ಜಾಗ ಇತ್ತು, ಅದೇ ಜಮೀನಲ್ಲಿ ನಾನು ನನ್ನದೇ ಓನಾಗಿ ರೆಸ್ಕ್ಯೂ ಸೆಂಟ್ರನ್ನ ಶ್ರೀ ಪದ್ಮಾ ಸೇವಾ ಟ್ರಸ್ಟ್ ಅಂತ ಹೇಳ್ಕೊಂಡು ಟ್ರಸ್ಟ್ ಮಾಡ್ಕೊಂಡು ಅದರ ಅಂಡರಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ಇವಾಗ ಅಂತ ಹೊಡೆತ ಬಿದ್ದಿರುವಂಥ ಪ್ರಾಣಿಗಳನ್ನೆಲ್ಲ ನಾವು ಇಲ್ಲಿಗೆ ತಂದ್ಬಿಟ್ಟು ಇಲ್ಲೇ ಅವಕ್ಕೆ ಆರೈಕೆನ ಮಾಡ್ತಾ ಇದ್ದೇವೆ.
ಬೆಂಗಾಲ್ ಟೈಗರ್ಸ್ಗಳನ್ನು ಕೇಳಿರ್ತೀರ, ಅಲ್ಲಿರುವಂತಹ ಕ್ಯಾಟ್ಸ್ಗಳು ಕೂಡ ಒಂಥರ ಟೈಗರ್ ಥರನೇ ಇರುತ್ತೆ ನೋಡಿ. ಇದು ಬೆಂಗಾಲ್ ಕ್ಯಾಟ್, ಒಳ್ಳೆ ಚಿರತೆ ಥರ ಇದೆ ನೋಡಿ. ನಿಮ್ಮ ಮನೇಲಿ ಏನಾದರೂ ಚಿರತೆ ಗಿರತೆ ಸಾಕಬೇಕು ಅಂತ ಅನ್ಕೊಂಡ್ರೆ ಇಂಥ ಕ್ಯಾಟ್ಸ್ಗಳನ್ನು ಸಾಕಿ. ರೋಡ್ ಮೇಲೆ ಅಲ್ಲಿ ಇಲ್ಲಿ ಬಿಟ್ಬಿಡ್ತಾರೆ ನೋಡಿ, ಎಷ್ಟು ಸಖತ್ತಾಗಿದೆ ಅಲ್ಲ. ಸೊ ಹಾಗೆ ಇಲ್ಲಿ ಒಂದು ಹಾರ್ಸ್ ರೈಡಿಂಗ್ ಫೆಸಿಲಿಟಿ ಕೂಡ ಇದೆ ಇಲ್ಲಿ ಬಂದಂತಹ ಮಕ್ಕಳಿಗೆ. ಸೊ ತೋರಿಸ್ತೀನಿ ನಿಮಗೆ.
ಕಣ್ಣು ಏಟಾಗಿ
ಅದು
ಒಂದು ಕಣ್ಣಿಲ್ಲ ಅದು.
ಹೌದಾ? ನೋಡಿದ್ರು ಕಂಡು ಹಿಡ್ದೇ ಬಿಟ್ರಲ್ಲ.
ಆ ಕಡೆ
ಅಲ್ಲ, ಅದು ನಮ್ಮ ರೆಸ್ಕ್ಯೂ ಸೆಂಟ್ರಿಗೆ ಫಸ್ಟ್ ಬಂದಿದ್ದು ಅದು.
ಹಾ, ಯಾರಿಗಾರ ಗೊತ್ತಾಯ್ತಾ? ಕಣ್ಣೇ ಇಲ್ಲ ಅದಕ್ಕೆ.
ಅವಳಿಗೆ ಕಲ್ಲು ಹೊಡೆದು ರೋಡಲ್ಲಿ ಬಿಟ್ಟಾಗ ಯಾರೋ ಕಲ್ಲು ಹೊಡೆದು ಕಣ್ಣು ಕಿತ್ತು ಹೊರಗೆ ಬಿದ್ದುಬಿಟ್ಟಿತ್ತು ಅದು.
ಅಯ್ಯೋ, ಕಣ್ಣಿಲ್ಲ ಈಗ ಅದಕ್ಕೆ.
ಸೊ ಹಾಂ, ಇಲ್ಲ ಕಡೆಗೆ ಅದನ್ನ ಇಲ್ಲಿ ತಂದು ನಾವು ಆಪ್ರೇಟ್ ಮಾಡಿ ಒಳಗಡೆ ಕುಂದಿಸ್ದ್ವಿ ಅದು. ಬಟ್ ಒಂದು ಕಣ್ಣು ಕಾಣಲ್ಲ ಅವಳಿಗೆ.
ಹಾಂ
ಬಟ್ ಇವಾಗ ಒಳ್ಳೆ ಹೆಲ್ದಿ ಆಗಿದ್ದಾಳೆ. ಹಂಗೆ ಹಾಕೊಂಡು ಮಕ್ಳಿಗೆ ಮಾತ್ರ ಅವ್ರಿಗೆ ಎಕ್ಸಸೈಸ್ ಆಗ್ಬೇಕು ಅವರಿಗೆ, ಅದಕ್ಕೆ ಅದು ಮಕ್ಳಿಗೆ ಕರ್ಕೊಂಡು.
ಹಾಂ, ಅಲ್ಲಿ ಕುದುರೆಗಳನ್ನು ನೋಡ್ತಿದ್ವಿ,
ಹಾಂ, ಇದು ಕುದುರೆ ಇದು. ಹಾಂ, ಇದು ಟಾಂಗಾ ಕುದುರೆಗಳಿವೆಲ್ಲ.
ಟಾಂಗ ಕುದುರೆ.
ಹಾ.
ಹಾಂ, ಟಾಂಗಾ ಅಂದರೆ ಟಾಂಗಾ ಓಡಿಸ್ಲಿಕ್ಕೆ ಯೂಸ್ ಮಾಡೋದು.
ಆ ಪ್ರಜಾತಿಗಿಂತ ಬೇರೆ ಥರದ್ದ ಇದು ಮರಿನಾ?
ಇಲ್ಲ, ಇದು ಕುದುರೆಗಳಲ್ಲಿ ಮೂರ್.